ಅವ ಬರ್ತಾರ, ಅವ್ರ ಇಬ್ರು ಬರ್ತಾರ, ಶಿವ್ಯಾ ಸುಂದ್ರ ಬರ್ತಾರ. ಬಡ ಬಡ ಮಾಲಿ ಹಾಕು. ನೀ ಯಾ ಗಂಡು ಮರೆ ತರಾಕ ಏನಾಗಿತ್ತು ನಿನಗ? ನಾ ಈಗ ನಿಂದು ನಿಂದು ನನಗ ಹಾಕು, ನಂದು ನಿನಗ ಹಾಕ್ತೇವೆ. ಮಾಲಿ ಮಾಲಿ.
ನೀ ಹೇಳುದೆಲ್ಲ ಖರೆ ಐತಿ, ಆದ್ರ ಕುಡಿಯೋ ನೀರಾಗ ಹುಚ್ಚು ಒಯ್ಯ ಸೊಳೆ ಮಕ್ಕಳದಾರ ಅವರು. ಆದಷ್ಟು ದೌಡ್ ಜಾಗ ಖಾಲಿ ಮಾಡೋ ನಡಿ.
ಮೊದಲ ಹಾರ ಹಾಕ, ನಿನ್ ಹಣ ಎತ್ತಲಿ. ಈಗ ಮದ್ವೆ ಅಂತೂ ಆತು, ಮತ್ತೆ ಈಗ ಮುಂದೆ ಏನು ಮಾಡೋನು?
ಮುಂದೆ ಫಸ್ಟ್ ನೇಟ.
ಹಂಗಂತಿ? ಅದಕ್ಕೆ ಹೋಗುಣ. ಒಂದ 2 ವರ್ಷ ಬಿಡೋಣ, ಸುಮ್ಮಿರು, ಆಮೇಲೆ ಬೇಕಾರೆ ನೋಡೋಣ.
ಯಪ್ಪು, ಹೊತ್ತರೆ ಯಾವಾಗ ಹೊಡ್ತದ, ಹೊತ್ತು ಯಾವಾಗ ಮುಳುಗ್ತದ ಗೊತ್ತಿಲ್ಲ.
ಯಾವಾಗ ಬೆಳಕ್ ಕರಿತೈತೋ, ನಾ ಯಾವಾಗ ಹೋಗಿ ಮನ್ಯಾಗ ಮಕ್ಕೊಂಡೇನಂತೇನ?
ಹಾಂ.
ಮಿಕ್ಯಾತ, ಹೌದಿಲ್ಲ?
ಹಾಂ.
ಹೌದಿಲ್ಲ?
ಹಾಂ.
ಸೋದಾತ್. ನಾನು ಇನ್ನು ಇನ್ನು ಸಾಯಿವರೆಗೆ ನನ್ನ ಜೊತೆ ಜೀವನ ಹೆಂಗ್ ಮಾಡ್ತಿಲ್ಲ ನೀ?
ನಾ ಯಾಕಿರ್ಲಕ್ಕ, ಇದೇ ಊರಾಗ ಕಡೆದೊಂದು ಒಗದ್ ಬಿಡು, ಹೋಗಿ ಬಿಡೋಣ.
ಡೈವರ್ಸ್ ಕೊಟ್ಬಿಡ್ತೀನಿ, ಡೈವರ್ಸ್ ಕೊಟ್ಬಿಡ್ತೀನಿ. ಹೋಗ್ಬಿಡುನ, ಹೋಗ್ಬಿಡು ಅಂತ.
ಏನ ಚಂದ ಕಾಣತಿಯೇ ಪೋರಿ, ನನ್ನ ನಾಜುಕ ನಾರಿ. ಏನ ಚಂದ ಕಾಣತಿಯೇ ಪೋರಿ, ನನ್ನ ನಾಜುಕ ನಾರಿ. ಏನ ಚಂದ ಕಾಣತಿಯೇ ಪೋರಿ, ನನ್ನ ನಾಜುಕ ನಾರಿ. ಗೋಧಿಯ ಬಣ್ಣ, ಬೆಕ್ಕಿನ ಕಣ್ಣ, ತುಂಬಿದರೆ ನಗನ ಸೇಬು ಹಣ್ಣ. ರಾಧಿಕ ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ. ನಿನ್ನ ನೋಡಿ ಹುಡುಗರು ಹೊಡಿತವ ಚಣ್ಣ ಚಣ್ಣ ಚಣ್ಣ. ಲಾಲ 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 ಲಾಲ.
ರೀ, ಮೊದಲು ಹೋಗುನ್ ಬಾ ಅಂತೇನ?
ಹ್ಞೂ. ಹಾಂ.
ಎಷ್ಟು ಬ್ಯಾಸರಾಗಿನ ನಿಂಗ್ ನಾ?
ಬ್ಯಾಸರ ಆಗಿಲ್ಲ ಸಂಗೀತ.
ಹಾ.
ಲಗ್ನ ಮುಂದಕ್ಕೆ ಮುಂದಕ್ಕೆ ಹಾಕಿ ಯಾವಾಗ ಮಾಡ್ತಾರೋ ಮಾರೇ ಅಂದಿದ್ದೆ.
ಆತ ಆತ್ ತಗೋ. ಹಾ, ಹೋಗುಣ ಏನ್?
ಹ್ಞೂ, ನಡಿ ನಡಿ ನಡಿ.
ನೋಡ್ರಿ, ನನ್ನಂಗ ಯಾರು ಲವ್ ಮಾಡಬೇಡ್ರಿ. ಅದು ಒಬ್ಬೊಬ್ರನ್ನೆಲ್ಲ ಮೂರ್ ಮೂರು ಮಂದಿನ ಮಾಡಿದ್ರು ಒಟ್ಟ ಮನ್ಯಾಗ ಹೆದರ್ಬೇಡ್ರಿ, ಸಿಕ್ಕಂಗ ಲವ್ ಮಾಡ್ರಿ.
ಹ್ಞೂ.
ತುಂಬಿದ ಗಲ್ಲಕ್ಕ ಕೊಡಲೆನ ಬೆಲ್ಲ, ನಿನ್ನ ನೋಡಿ ಹುಡುಗ ಸೋಚರಿದಲ್ಲ. ಗಲ್ಲಕ್ಕ ಕೊಡಲೆನ ಬೆಲ್ಲ, ನಿನ್ನ ನೋಡಿ ಹುಡುಗ ಸೋಚರದಲ್ಲ. ಕಣ್ಣ ಹೊಡಿಯದರ ಹುಡುಗಿ ಹಗಲಲ್ಲ. ಕಣ್ಣ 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 ಹುಲಿಯ ಹುಡುಗಿ ಹಗಲೆಲ್ಲ ನಿನಗ ತೋರುತ್ತೀನಿ ಮಲಗಟ್ಟಿನಲ್ಲ.
ತೂ ನಿನ್ನ ಅವನ್ ಶಿವ್ಯಾ, ನೀ ಮಾಡಿ ಒಂದರೆ ಹುಡುಗ್ಯಾರೋ ಸುಳಿ ಮಗನ. ಅಲ್ಲಿ ಮಾಡ್ದಿ ಅಕ್ಲು ಹೊಯ್ಕೋತ್ ಹೋದ್ಲು, ಇಲ್ಲಿ ಮಾಡಿದ್ರಿ ನನಗ ಮೋಸ ಮಾಡ್ದಿ ಇಕ್ಲು ಹೊಯ್ಕೋತ್ ಹೋದ್ಲು. ಇನ್ನ ಈಗ ಹೋದ್ರಲ್ಲ, ಈಗ ಹ್ಯಾಂಗ್ ಮಾಡಲ್ಲೇ ಶಿವ್ಯಾ?
ಅಲ್ಲ ಇವ್ರವ್ರ ಪಾರಾದ್ರಲ್ಲೇ ಇವ್ರ ಹೋದ್ರ ಫಸ್ಟ್ ನೈಟ್ ಮಾಡ್ಲಕ್.
ಮತ್ ಹ್ಯಾಂಗ್ ಮಾಡೋದಂತೀವಲ್ಲ ಈಗ?
ಮತ್ತೇನಂತಿ, ಇಬ್ರು ಕಾವಿ ಹಾಕೊಂಡ ಯಾವ್ದರ ಸನ್ಯಾಸಿ ಮಠಕ್ ಸೇರಿ ಶಿವಲೋಕದಿಂದ ಒಬ್ಬ ಸಾಧು ಬಂದ ನವ್ವ, ಒಬ್ಬ ಯೋಗಿ ಬಂದ ನವ್ವ,
ಒಬ್ಬ ಯೋಗಿ ಬಂದನವ್ವ, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತನವ್ವ, ಕೇಳ ಹಣದವ್ವ. ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತನವ್ವ, ಕೇಳ ಹಣದವ್ವ.
ಹಿಂಗ ಭಜನಾ ಮಾಡ್ಕೊಂಡ್ ಕುಂತ್ ಬಿಡು ನಡಿ.
ತೂ ನಿನ್ನ ಅವನ ಎಂತಾದ್ ಹೇಳ್ತಾ ನೋಡು ಮಗ. ರಾತ್ರಿ ಬಾರದಾಗ ಲೈಟ್ ತೆಗಿಸಿ ನಿನ್ನ ಅವನ ಆ ಕುಂಬಿ ಈ ಕುಂಬಿ ಎಲ್ಲ ಹಾರಾಡಿದ ಮಕ್ಕಳು ನಾವು. ಹುಳಿ ತಿಂದು ಜೀವ ಸನ್ಯಾಸಿ ಹಂಗಾಗ್ಬೇಕಂತದ ಸುಳಗಣ್ಣ.
ಮತ್ ಹ್ಯಾಂಗ್ ಮಾಡು ನಂದೀಗ?
ಇನ್ನೀಗ ನಮ್ಮ ಸಿದ್ದು ಡಾಕ್ಟರ್ ಅಂಗಡಿಯಾಗ ಹೋಗ್ಯಾರ ಅವರು ಇಬ್ರು ಸತ್ಯ ಸುಂದ್ರಿ. ಅವ್ರಿಗೆ ಹೋಗಿ ಯಾಕಿನ ಕಾಲಾನ ಮಾಡ ತೊಗೊಂಡು ಬರೋ ಮಲೆ ಶಿವ.
ಆಕಿ ಕಾಲನ್ ಮಾಡಿ ತಗೊಂಡ್ ಏನ್ ಮಾಡುವಾರ್ದೆ?
ದಿನ ಮುಂಜಾನೆ ಎದ್ದು ಮನೆಗೆ ಹಣಿಗೆ ಹಚ್ಕೊಳಕತ್ತೀವಲೇ. ಅಂತ ಹುಡುಗಿ ಸಿಕ್ಕರೆ ಸಿಗ್ಬೋದು, ಆಕೆಲ್ ಸಿಗಲ್ಲ ಮಗನ. ಆಕಿಲ್ ಮ್ಯಾ ಚಿಂತೆ ಮಾಡಬೇಡಲೇ.
ಮುಗೀತ್ ನಮ್ದು, ನಡಿ ಹಂಗಾರ ತಂಗಿ.
ಕಟಗೊಂಡಿ ಗೆಳತಿ ಬಾಸಿಂಗ, ಬರ್ತೇನ ನೀ ನನ್ನ ಸಂಗ. ಕಟಗೊಂಡಿ ಗೆಳತಿ ಬಾಸಿಂಗ, ಬರ್ತೇನ ನೀ ನನ್ನ ಸಂಗ. ಬಿಟ್ಟ ಮಂದ್ಯಾಗ ಗಂಡನ ಕೈ ಹಿಡಿದು ನಡೆದಲ್ಲ ಸಡಗರ ನೀ. ಕಟಗೊಂಡಿ ಗೆಳತಿ ಬಾಸಿಂಗ, ಬರ್ತೇನ ನೀ ನಮ್ಮ ಸಂಗ, ಬರ್ತೇನ ನೀ ನಮ್ಮ ಸಂಗ, ಬರ್ತೇನ ನೀ ನಮ್ಮ ಸಂಗ.